ಬಿಜೆಪಿ ಸೋಲಿಸೋಣ, ಪ್ರಜಾಪ್ರಭುತ್ವ ಉಳಿಸೋಣ ಎಂದು ಸಿಪಿಐ ಪಕ್ಷದ ರಾಜ್ಯ ಘಟಕದ ಕಾರ್ಯದರ್ಶಿ ಸಾತೆ ಸುಂದರೇಶ್ ಕರೆ ನೀಡಿದ್ದಾರೆ. ತುರ್ವಿಹಾಳ ಪಟ್ಟಣದಲ್ಲಿ ಪ್ರಜಾಪ್ರಭುತ್ವ ರಕ್ಷಣಾ ವೇದಿಕೆಯಿಂದ ಚುನಾವಣಾ ಜಾಗೃತಿಯ ಆಂದೋಲನದ ಹಿನ್ನೆಲೆಯಲ್ಲಿ ಪಟ್ಟಣದ ಸಂತೆ ಬಜಾರ್ನಲ್ಲಿ ಪ್ರಜಾರಾಂದೋಲನ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸ್ವಾತಂತ್ರ್ಯ ಬಂದ ನಂತರ ನಾವೆಲ್ಲರೂ ಬಹಳಷ್ಟು ಸಾರಿ ಮತದಾನ ಮಾಡಿದ್ದೇವೆ. ಎಲ್ಲಾ ಚುನಾವಣೆಗಿಂತ ಈ ಚುನಾವಣೆ ಮಹತ್ವವಾಗಿದೆ. ಜನರಲ್ಲಿ ಆಸೆ ಹುಟ್ಟಿಸಿ ಚುನಾವಣೆ ಗೆಲ್ಲುತ್ತಾ ಬಂದಿದ್ದಾರೆ. ಬೆಲೆ ಏರಿಕೆ, ಭ್ರಷ್ಟಾಚಾರ, ನಿರುದ್ಯೋಗ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವೆ ಎಂದು modi ಹೇಳುತ್ತಲೇ ಬಂದಿದ್ದಾರೆ. ಹಾಗೂ ಎಲ್ಲರ ಖಾತೆಗೆ 15 ಲಕ್ಷ ಹಣ ಹಾಕುವುದಾಗಿ ಹೇಳಿದ್ದರು. ಇಲ್ಲಿಯ ತನಕ ಒಂದು ನಯ ಪೈಸೆ ಕೂಡ ಬಂದಿಲ್ಲ. modi ಬರೇ ಸುಳ್ಳು ಹೇಳುತ್ತಾನೆ ಚುನಾವಣೆ ಗೆದ್ದಿದ್ದಾರೆ. ಅದಕ್ಕೆ ನಾವೆಲ್ಲರೂ ಈ ಸಾರಿ ಬಿಜೆಪಿ ಸೋಲಿಸೋಣ, ಪ್ರಜಾಪ್ರಭುತ್ವ ಉಳಿಸೋಣ ಎಂದು ಹೇಳಿದರು.
ಅವ್ರು ಹೇಳಿದ್ದೇನು, ಈ ದೇಶದಲ್ಲಿ ಬೆಲೆ ಏರಿಕೆ ಇದೆ, ನನಗೆ ಅವಕಾಶ ಕೊಡಿ, ನಾನ್ ಗೆದ್ರೆ ಕೂಡಲೇ ನಾನು ಬೆಲೆ ಇಳಿಸ್ತೀನಿ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ರು. ಅದೇ ಸಂದರ್ಭದಲ್ಲಿ ಹೇಳಿದ್ರು, 2 ಕೋಟಿ ಉದ್ಯೋಗ ಪ್ರತಿ ವರ್ಷ ಸೃಷ್ಟಿ ಮಾಡ್ತೀನಿ ಅಂತ ಯುವ ಜನರ ಮನಸ್ಸಿನ ಮೇಲೆ ಪರಿಣಾಮ ಬೀರಿದ್ರು. ಯಾರಿಗೆ ಅಚ್ಚೇ ದಿನದ ಪರಿಕಲ್ಪನೆಗಳನ್ನ ಕೊಟ್ಟು ಜನರಲ್ಲಿ ಆಸೆಗಳನ್ನ ಹುಟ್ಟಿಸಿ 2014 ಚುನಾವಣೆ ಗೆದ್ರು modi. ಆ ನಂತರ 2019 ಚುನಾವಣೆಯಲ್ಲಿ ಅಚ್ಚೇ ದಿನ ಬಗ್ಗೆ ಮಾತಾಡ್ಲಿಲ್ಲ, ನಿರುದ್ಯೋಗದ ಬಗ್ಗೆ ಮಾತಾಡ್ಲಿಲ್ಲ, ಬೆಲೆ ಏರಿಕೆ ಬಗ್ಗೆ ಮಾತಾಡ್ಲಿಲ್ಲ. ಬಹಳ ಸಕಾಲಿಕವಾಗಿ ಚುನಾವಣೆಗಿಂತ ಒಂದು ತಿಂಗಳು ಮೊದಲು ಪುಲ್ವಾಮಾ ಅಂತಕ್ಕಂಥ ಊರಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಗ್ತದೆ. ಆ ಪುಲ್ವಾಮಾ ಘಟನೆಯನ್ನ ಇಟ್ಕೊಂಡು modi ಜನರ ಹತ್ರ ಓಟ್ ಕೇಳ್ತಾರೆ. ಏನು, ಪಾಕಿಸ್ತಾನದವ್ರು ಬಂದು, ಭಯೋತ್ಪಾದಕರು ಬಂದು ನಮ್ಮ ಸೈನಿಕರನ್ನ ಕೊಂದುಬಿಟ್ರು, ನಾನು ಹೋಗಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಪಾಕಿಸ್ತಾನನ ಎದುರಿಸಿದೆ, ಈ ದೇಶ ಉಳಿಸಕ್ಕೆ modi ಅಂತವ್ರು ಇರ್ಬೇಕಾಗಿತ್ತು ಅಂತ ನನಗೆ ಓಟ್ ಕೊಡಿ bjpಗೆ ಅಂತ ಕೇಳಿದ್ರು. ನಾವು ಎಲ್ಲ ಟಿವಿ ಮುಂದೆ ಕೂತ್ಕೊಂಡು ಅಬ್ಬಬ್ಬ ಎಂಥ modi ಇವರು, ದೇಶನ ರಕ್ಷಣೆ ಮಾಡೋಕೆ modi ಅಂದಿದ್ರೆ ಇನ್ಯಾರು ಇಲ್ಲ ಅಂತ ಇಡೀ ದೇಶದ ಜನ ಭಾವನಾತ್ಮಕವಾಗಿ modi ಓಟ್ ಕೊಟ್ವಿ. ಸತ್ಯ ಏನು, ಪುಲ್ವಾಮಾ ಘಟನೆ ಅಂದ್ರೆ ಏನು, ಇದು ಅರ್ಥ ಮಾಡ್ಕೊಬೇಕಾಗಿದೆ. ಜಮ್ಮು ಕಾಶ್ಮೀರದಲ್ಲಿ ಪುಲ್ವಾಮಾ ಅಂತಕ್ಕಂಥ ಒಂದು ಊರಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಗ್ತದೆ. ಅಲ್ಲಿ 40 ಜನ ಸೈನಿಕರು ಪ್ರಾಣನ ಬಿಡ್ತಾರೆ. ನಮ್ಮ ಸೈನಿಕರು, ನಮ್ಮ ಅಣ್ತಮ್ಮಂದಿರ ಮಕ್ಕಳು, ನಮ್ಮ ಮನೆ ಮಕ್ಕಳು 40 ಜನ ಸೈನಿಕರನ್ನ ಭಯೋತ್ಪಾದಕರು ಬಾಂಬ್ ಹಾಕಿ ಸಾಯಿಸ್ತಾರೆ. ನಾನಿವತ್ತು ಅವರಿಗೆ, modi ಅವರಿಗೆ ಪ್ರಶ್ನೆ ಮಾಡೋದೇನು ಅಂತಂದ್ರೆ, ನೀವೊಬ್ಬ ದೊಡ್ಡ ಪ್ರಧಾನಿ, ನಿಮ್ಗೆ ಸೈನ್ಯ ಇದೆ, ನಿಮ್ಮ ಹತ್ರ ಪೊಲೀಸ್ ಇದೆ, ನಿಮ್ಮ ಹತ್ರ ರಕ್ಷಣೆ ಇದೆ, ನಿಮ್ಮ ಹತ್ರ ಬೇಹುಗಾರಿಕೆಯ ಸಂಸ್ಥೆಗಳಿದ್ದಾವೆ. ಅವರು ನೇರವಾಗಿ ಬಂದು ನಮ್ಮ ಸೈನಿಕರ ಮೇಲೆ ದಾಳಿ ಮಾಡೋದು ನಿಮ್ಗೆ ಗೊತ್ತಾಗ್ಲಿಲ್ವಾ? ನಿಮಗೆ ಗೊತ್ತಾಗಿಲ್ವಾ? ಅಥವಾ ಗೊತ್ತಿದ್ರು ಸುಮ್ಮನೆ ಇದ್ರು ಅಂತಕ್ಕಂಥ ಅನುಮಾನ ನಮ್ಮನ್ನು ಕಾಡುತ್ತೆ. ಬಹಳ ವರ್ಷಗಳ ಕಾಲ ಅನುಮಾನ ಇದ್ರು ಕೂಡ ಚುನಾವಣಾ ಸಂದರ್ಭದಲ್ಲಿ ನಾವು ತಪ್ಪು ಮಾಡಿದ್ವಿ. ಇದ್ರ ಬಗ್ಗೆ ಸ್ಪಷ್ಟವಾಗಿ ಜನರಿಗೆ ಹೇಳಕ್ ನಮ್ಗೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಈ ಘಟನೆ ಆದ ಸಂದರ್ಭದಲ್ಲಿ ಜಮ್ಮು ಕಾಶ್ಮೀರಕ್ಕೆ ಒಬ್ಬರು ಸತ್ಯಪಾಲ್ ಮಾಲಿಕ್ ಅಂತ ಗವರ್ನರ್ ಇದ್ರು, ರಾಜ್ಯಪಾಲರಿದ್ರು. ಆ ರಾಜ್ಯಪಾಲರು ಇತ್ತೀಚಿನ ದಿನದಲ್ಲಿ ಒಂದು ವಿಡಿಯೋದಲ್ಲಿ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ? 2019ರ ಚುನಾವಣೆಯನ್ನು ನಮ್ಮ ಸೈನಿಕರ ಮೃತದೇಹಗಳ ಮೇಲೆ ನಡೆಸಲಾಯಿತು. ಇದು ನಾನು ಹೇಳಿದ್ದಲ್ಲ, ನಾನು ಹೇಳಿದ್ದಲ್ಲ, ನಮ್ಮ ಸೈನಿಕರ ಮೃತದೇಹಗಳ ಮೇಲೆ 2019ರ ಲೋಕಸಭಾ ಚುನಾವಣೆ ನಡೆಯಿತು ಅಂತ ಹೇಳ್ತಾರೆ ಅವರು. ಏನಿದ್ರ ಅರ್ಥ? ನಮ್ಮ ಸೈನಿಕರನ್ನ ಕೊಂದು ಅಲ್ಲಿಂದ ಅವರು ಅದರ ಮುಖಾಂತರವಾಗಿ ಉನ್ಮಾದವನ್ನು ಸೃಷ್ಟಿ ಮಾಡಿ ಈ ಚುನಾವಣೆ ಗೆದ್ರಿ ಅಂತಕ್ಕಂಥದ್ದನ್ನ ಪರೋಕ್ಷವಾಗಿ ಅವರು ಹೇಳ್ತಾರೆ. ಅದಕ್ಕೆ ಮುಂದುವರೆದು ಮತ್ತೊಂದು ಮಾತನ್ನು ಹೇಳ್ತಾರೆ ಅವರು. ಯಾವ ಘಟನೆ ಆಯ್ತು, ಪುಲ್ವಾಮಾದ ಬಾಂಬ್ ಸ್ಫೋಟ ಆದ ತಕ್ಷಣ ಕೆಲವೇ ನಿಮಿಷಗಳಲ್ಲಿ modi ಅವರು ಅವರಿಗೆ ಫೋನ್ ಮಾಡ್ತಾರೆ. ಯಾಕಂದ್ರೆ ರಾಜ್ಯಪಾಲ, ಆ ರಾಜ್ಯದಲ್ಲಿ ಏನಾಗಿದೆ ಕಂಡೀಷನ್ ಅಂತ ತಿಳ್ಕೊಳ್ಳೋಕ್ಕೋಸ್ಕರ modi ಅವರು ಸತ್ಯಪಾಲ್ ಮಾಲಿಕ್ ಅವರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಸತ್ಯಪಾಲ್ ಮಾಲಿಕ್ modi ಅವರು ಹೇಳ್ತಾರೆ, ಸರ್ ಇದು ನಮ್ಮ ತಪ್ಪಿನಿಂದ ಆಗಿದೆ, ಈ ಭಯೋತ್ಪಾದಕ ಚಟುವಟಿಕೆಗೆ ಅಥವಾ ಭಯೋತ್ಪಾದಕರಿಗೆ ಬಲಿಯಾದಂತ ನಮ್ಮ ಸೈನಿಕರನ್ನ ಕಳ್ಕೊಂಡಿದ್ದು ನಮ್ಮ ತಪ್ಪು ಅಂತ ಅವರು ರಾಜ್ಯಪಾಲರು ಹೇಳ್ತಾರೆ. ಏನ್ ತಪ್ಪದು? ಅವ್ರನ್ನ ಆ ಏನು ಸೈನಿಕರು ಸತ್ತೋದ್ರಲ್ಲ, ಅವರು ಬಸ್ಸಲ್ಲಿ ಹೋಗ್ತಾ ಇದ್ದಾಗ ಭಯೋತ್ಪಾದಕರು ಡಿಕ್ಕಿ ಹೊಡಿತಾರೆ. ಆದ್ರೆ ಆ ಸೈನಿಕರನ್ನ ಆ ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಕರ್ಕೊಂಡು ಹೋಗಕ್ಕೆ ಮಿಲಿಟರಿ ಅವರು ವಿಮಾನ ಕೇಳಿದ್ರು, ನಮ್ಗೆ ವಿಮಾನ ಕೊಡಿ.
ಸಂವಿಧಾನದ ಬುಡಕ್ಕೆ ಕೊಡಲಿ ಪೆಟ್ಟು ಹಾಕುವಂತ ಪ್ರಯತ್ನ ನಡೆದಿದೆಯಲ್ಲ, ಅದಕ್ಕೋಸ್ಕರ ನಾವು ಪ್ರಜಾಪ್ರಭುತ್ವ ರಕ್ಷಣಾ ವೇದಿಕೆಯನ್ನು ರಚನೆ ಮಾಡಿಕೊಂಡಿದ್ದೀವಿ. ಹಳ್ಳಿ ಹಳ್ಳಿಗೆ ಹೋಗಿ ಬಿಜೆಪಿಯನ್ನ ಸೋಲ್ಸ್ರಿ ಅಂತ ಹೇಳ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ತಾವು ಕೂಡ ನಮ್ಮ ಕೈಗೆ ಕೈ ಜೋಡಿಸಬೇಕು, ಬಿಜೆಪಿಯನ್ನ ಸೋಲಿಸಬೇಕು ಅಂತ ವಿನಂತಿ ಮಾಡ್ಕೊಂಡು ಇವತ್ತು ಪ್ರಜಾಪ್ರಭುತ್ವ ರಕ್ಷಣಾ ವೇದಿಕೆ ತಮ್ಮಡಿಗೆ ಬಂದಿದೆ. ನಾವು ನಮಗೆ ಓಟ್ ಹಾಕ್ರಿ ಅಂತ ಕೇಳಲ್ಲ, ಬಿಜೆಪಿಯನ್ನ ಸೋಲ್ಸ್ರಿ ಅಂತ ಹೇಳಕ್ ಬಂದಿದ್ದೀವಿ. ನಾವು ಹೇಳೋದು ಸರಿನಾ ತಪ್ಪ? ಬಿಜೆಪಿ ಸೋಲ್ಸೋಣ ಬೇಡ? ಸೋಲ್ಸಮಿಲ್ಲಮ್ಮ, ಸೋಲ್ಸಮಿಲ್ಲಮ್ಮ, ಸೋಲ್ಸೋಣ. ಬಿಜೆಪಿಯನ್ನ ಸೋಲಿಸಿ ಪ್ರಜಾಪ್ರಭುತ್ವ ಉಳಿಸಿ, ಬಿಜೆಪಿಯನ್ನು ಸೋಲಿಸಿ ಪ್ರಜಾಪ್ರಭುತ್ವ ಉಳಿಸಿ.